ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯುವಕ ಯುವತಿಯರು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಉದ್ಯೋಗ ಪಡೆಯಬೇಕು ಎಂದು ಉದ್ಯಮಿ ಪವನ್ ಕತ್ತಿ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಸೆಪ್ಟೆಂಬರ್ 21ರಂದು ಶನಿವಾರ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ VM ಕತ್ತಿ ಕಾಲೇಜ್ ಆವರಣದಲ್ಲಿ ಮಹಾಂತೇಶ್ವರ ವಿದ್ಯಾ ಟ್ರಸ್ಟ್, ವಿಶ್ವನಾಥ ಕತ್ತಿ ಧರ್ಮಾರ್ಥ ಟ್ರಸ್ಟ್ ಮತ್ತು ರಾಜೇಶ್ವರಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಬೆಳಗಾವಿ ಜಿಲ್ಲಾ ಉದ್ಯೋಗ ವಿನಿಮಯ ಇಲಾಖೆ ವತಿಯಿಂದ ಒಂದು ದಿನ ಜರುಗುವ ಉಚಿತ ಬೃಹತ್ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ತಮ್ಮ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಪಡೆಯಬೇಕು. ಉದ್ಯೋಗ ಮೇಳದಲ್ಲಿ ಸುಮಾರು 30ರಿಂದ 35 ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, ನಮ್ಮ ಜಿಲ್ಲೆಯ ಯಾವುದೇ ಭಾಗದಿಂದ ಯುವಕ ಯುವತಿಯರು ಭಾಗವಹಿಸಲು ಮುಕ್ತ ಅವಕಾಶ ಕಲ್ಪಿಸಲಾಗಿದೆ ಎಂದರು.
ಏನಪ್ಪ ಅಂತಂದ್ರೆ, ಸುಮಾರು ಈಗಾಗಲೇ ನಾವು ಹೋದ ವರ್ಷ 25 ಕಂಪ್ನಿಗಳು ಬಂದಿದ್ವು. ಇದು ವರ್ಷ ಸುಮಾರು ಒಂದು ಈಗ 16 ಕಂಪ್ನಿ ರಿಜಿಸ್ಟರ್ ಆಗ್ಯಾವ. ಮತ್ತು ಅವತ್ತ ಬರುವಂಥ ಸಾಕಷ್ಟು ಬೇರೆ ಬೇರೆ ಕಂಪ್ನಿ ಅಂದ್ರೆ ಸುಮಾರು ನಾವು ಒಂದು 30ರಿಂದ 35 ಕಂಪ್ನಿಗಳನ್ನು ಎಕ್ಸ್ಪೆಕ್ಟ್ ಮಾಡಕತ್ತೀವಿ, ಬರುವ ಈ ವರ್ಷ ನಮ್ಮ ಉದ್ಯೋಗ ಮೇಳಕ್ಕೆ ಅವರ ಬರ್ತಾರೆ ಅನ್ನುವಂಥದ್ದು. ಅದಕ್ಕೆ ಬೃಹತ್ ಸಂಖ್ಯೆಯಲ್ಲಿ ತಾವು ಎಲ್ಲರೂ ಬರಬೇಕು. ಮತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ ಸುಮಾರು ಹತ್ತನೇದಂದ್ರೆ ನಿಮ್ಗೆ ಯಾರ್ಯಾರಿಗೆ ಹಾಕ್ಬೋದು, ಯಾವ ಯಾವ ಹುಡುಗರು, ಯಾವ್ಯಾವ ಕ್ವಾಲಿಫಿಕೇಷನ್ ಏನಪ್ಪ ಅಂತಂದ್ರೆ, ಸುಮಾರು ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಹೋದ ವರ್ಷ ನಾವು ಬರೀ ITI, ಡಿಗ್ರಿಗೆ ಅಷ್ಟೇ ಮಾಡಿದ್ವಿ. ಬಟ್ ಈ ವರ್ಷ SSLC, PUC, ಆಮೇಲೆ degree, any type of degree, ಆಮೇಲೆ ITI, diploma, engineering plus graduation, ಯಾವ್ದು PG ಯಾರ ಮಾಡ್ಕೊಂಡಿದ್ರು ಅವ್ರಿಗೂ ಕೂಡ ಏನೈತ್ರಿ, ತಾವು ಬಂದು ತಾವು ತಮ್ಮ ಅಮೂಲ್ಯವಾದ ಏನೈತ್ರಿ ಅಂದ್ರೆ ನೀವು ಅವಕಾಶಗಳನ್ನು ನೀವು ಪಡ್ಕೊಳ್ಬೇಕು, ಸದುಪಯೋಗ.
ನಂತರ ಪ್ರಚಾರ ಪತ್ರವನ್ನು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ VM ಕತ್ತಿ ವಿವಿಧ ವಿದ್ಯಾಲಯಗಳ ಪ್ರಾಂಶುಪಾಲರಾದ ಡಾಕ್ಟರ್ ವಿಠಲ್ ಹೂಗಾರ್, SM Bhanagi, VSL ಸಕ್ಕರೆ ಕಾರ್ಖಾನೆಯ HR Raghavendra ಉಪಸ್ಥಿತರಿದ್ದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.